ಕರ್ನಾಟಕ ವಿದ್ಯುತ್ ನಿಗಮದ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡಿದೆ. ವಿದ್ಯುತ್ ಖರೀದಿ ಮಾಡಿದ BESCOM, JESCOM ಹಾಗೂ Mescom ಸೇರಿದಂತೆ ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳಿಂದ ಸುಮಾರು ಹದಿನಾರು ಸಾವಿರ ಕೋಟಿ ಬಾಕಿ ಇದೆ. ಹೀಗಾಗಿ ಕಲ್ಲಿದ್ದಲು ಖರೀದಿಗೂ ಕೆಪಿಟಿಸಿಎಲ್ಗೆ ಹಣದ ಕೊರತೆ ಉಂಟಾಗಿದೆ. ಬಾಕಿ ಹಣ ವಸೂಲಿಗೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಕರ್ನಾಟಕ ವಿದ್ಯುತ್ ನಿಗಮ ಮನವಿಯನ್ನ ಮಾಡಿಕೊಂಡಿದೆ. ಸದ್ಯ ಗ್ರಾಮ ಪಂಚಾಯಿತಿಗಳಿಂದ ಎಸ್ಕಾಂಗಳಿಗೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಾಕಿ ಇದೆ. ಇದರಿಂದ ಬಾಕಿ ವಸೂಲಿ ಮಾಡಲು ಸಾಧ್ಯವಾಗದೆ ಕರ್ನಾಟಕ ವಿದ್ಯುತ್ ಇಲಾಖೆ ಕೈಚೆಲ್ಲಿ ಕುಳಿತಿದೆ. ಹೀಗಾಗಿ ಒಟ್ಟು ಹದಿನಾರು ಸಾವಿರ ಕೋಟಿ ಕೇವಲ ಗ್ರಾಮ ಪಂಚಾಯಿತಿಗಳಿಂದಾನೇ ನಾಲ್ಕು ಸಾವಿರ ಕೋಟಿ ಬರೋಕೆ ಬಾಕಿ ಇದೆ. ಈ ರೀತಿಯಾಗಿ ಒಟ್ಟು ಹದಿನಾರು ಸಾವಿರ ಕೋಟಿಯಷ್ಟು ಎಸ್ಕಾಂಗಳು ಕೆಪಿಟಿಸಿಎಲ್ಗೆ ಪಾವತಿ ಮಾಡಬೇಕಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಬಾಕಿ ಇರೋದ್ರಿಂದಾಗಿ ಹೆಚ್ಚುವರಿ ಕಲ್ಲಿದ್ದಲು ಖರೀದಿಗೂ ಕೂಡ ಈಗ ದೊಡ್ಡ ಪ್ರಮಾಣದಲ್ಲಿ ಅಡಚಣೆ ಉಂಟಾಗ್ತಾ ಇದೆ. ಹೀಗಾಗಿ ಬೇಗ ಬಾಕಿ ವಸೂಲಿ ಮಾಡಿಸಿಕೊಡುವಂತೆ ಸರ್ಕಾರಕ್ಕೆ KPTCL ಈಗ ಮನವಿಯನ್ನ ಮಾಡಿಕೊಂಡಿದೆ. ಹೀಗಾಗಿ ಭಾರೀ ಮೊತ್ತದ ಸಾಲದ ಸುಳಿಯಲ್ಲಿ KPTCL ಸುಳು ಸಿಲುಕಿರುವಂಥದ್ದು. ಹದಿನಾರು ಸಾವಿರ ಕೋಟಿಯಷ್ಟು ಹಣವನ್ನ ಈಗ ಬಾಕಿ ಉಳಿಸಿಕೊಳ್ಳಲಾಗಿದೆ. ಕರ್ನಾಟಕ ವಿದ್ಯುತ್ ನಿಗಮ ಈ ದೊಡ್ಡ ಬಾಕಿ ವಸೂಲಿಯಾಗದೆ ಈಗ ಮುಂದಿನ ತನ್ನ ಆಪರೇಷನ್ಸ್ಗೂ ಕೂಡ ಹಣ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಹೀಗಾಗಿ ಸರ್ಕಾರಕ್ಕೆ ಈಗ ಮೊರೆ ಇಟ್ಟಿದೆ KPTCL, ಬಾಕಿಯನ್ನ ವಸೂಲಿ ಮಾಡಿ ಕೊಡಿ ಅನ್ನುವಂಥ ಮನವಿಯನ್ನ ಮಾಡಿಕೊಂಡಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಿರದಾರ್. ಸಿದ್ದು, ಹದಿನಾರು ಸಾವಿರ ಕೋಟಿ ಬಾಕಿ ಅಂತ ಹೇಳಿದ್ರೆ KPTCL ಕಾರ್ಯನಿರ್ವಹಿಸೋದಾದ್ರೂ ಹೇಗೆ ಅಂತ?
ಪ್ರಸಾದ್, ರಾಜ್ಯಾದ್ಯಂತ ಏನ್ ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಾ ಇದೆ ಕರ್ನಾಟಕ ವಿದ್ಯುತ್ ನಿಗಮದ ವತಿಯಿಂದ ಕಲ್ಲಿ ಕಲ್ಲಿದ್ದಲು ಘಟಕ ಇರ್ಬೋದು, ಹೈಡಲ್ ಪವರ್ ಇರ್ಬೋದು. ಸೊ ಕಲ್ಲಿದ್ದಲು ಘಟಕಗಳಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ಬೇಕಾದ್ರೆ ನಿರಂತರವಾಗಿ ಕಲ್ಲಿದ್ದಲು ಬೇಕಾಗುತ್ತೆ. ಅದಕ್ಕೋಸ್ಕರ ಅವರು ಹಣ ಕೊಟ್ಟು ಕಲ್ಲಿದ್ದಲನ್ನ ಖರೀದಿ ಮಾಡ್ಬೇಕಾದಂತ ಸ್ಥಿತಿ ಇದೆ. ಹೊರಗಡೆ ಮೈನಿಂಗ್ ಗಳಿಂದ, ಒರಿಸ್ಸಾ ಮೈನಿಂಗ್ ಇಂದ ಈ ಕಲ್ಲಿದ್ದಲನ್ನ ಖರೀದಿ ಮಾಡ್ತಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ಈ ವಿದ್ಯುತ್ KPTCL ಕಡೆಯಿಂದ ಪರ್ಚೇಸ್ ಮಾಡ್ತಕ್ಕಂಥ ಎಸ್ಕಾಂ ಕಂಪನಿಗಳೇನಿದಾವೆ, JESCOM, BESCOM, ಚೆಸ್ಕಾಂ ಮತ್ತು Mescom ಕಂಪನಿಗಳಿದಾವೆ. ಆರು ವಿದ್ಯುತ್ ಸರಬರಾಜು ಕಂಪನಿಗಳು ವಿದ್ಯುತ್ ಖರೀದಿ ಮಾಡಿರ್ತಕ್ಕಂಥ ಹಣವನ್ನು ಪಾವತಿ ಮಾಡ್ತಕ್ಕಂಥದ್ರಲ್ಲಿ ವಿಫಲವಾಗಿದ್ದಾವೆ. ಕಳೆದ ದಶಕದಿಂದ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ ಬಾಕಿ ಇಟ್ಕೊಂಡಿರ್ತಕ್ಕಂಥ, ಔಟ್ಸ್ಟ್ಯಾಂಡಿಂಗ್ ಹಣವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಕೆಪಿಸಿ ಒಂದು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ ಸಿಲುಕಿದೆ ಅಂತ ಹೇಳ್ಬೇಕಾಗುತ್ತೆ. ಈಗಾಗಲೇ ಸಂಬಂಧಪಟ್ಟಂತೆ ಎಂ ಡಿ ಕುಮಾರ್ ನಾಯಕ್ ಅವರನ್ನು ಟಿವಿ ನೈನ್ ಸಂಪರ್ಕಿಸಿದಾಗ ಅವ್ರು ಹೇಳಿರ್ತಕ್ಕಂಥದ್ದು ನಿಜವಾಗಿದೆ, ಹದಿನಾರು ಸಾವಿರ ಕೋಟಿ ರೂಪಾಯಿ ಬಾಕಿ ಇರ್ತಕ್ಕಂಥದ್ದು ಸಾಕಷ್ಟು ಆರ್ಥಿಕವಾಗಿ ನಮಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಈ ಬಾಕಿ ಹಣವನ್ನು ಸರ್ಕಾರ ವಸೂಲಿ ಮಾಡಿಕೊಡ್ಬೇಕು ಸಂಬಂಧಪಟ್ಟಂತ ಎಸ್ಕಾಂಗಳಿಂದ ಅಂತಕ್ಕಂಥ ರೀತಿಯಲ್ಲಿ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದೀವಿ, ಲಿಖಿತವಾಗಿ ಹಲವಾರು ಬಾರಿ ಪತ್ರ ಕೂಡ ಬರೆದಿವಿ ಅಂತಕ್ಕಂಥ ಮಾಹಿತಿಯನ್ನು ಟಿವಿ ನೈನ್ಗೆ ಸ್ಪಷ್ಟಪಡಿಸಿದ್ದಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ಇನ್ನು ಎಸ್ಕಾಂಗಳಿಗೆ ಪಾವತಿ ಮಾಡಬೇಕಾದಂತಹ ಸ್ಥಳೀಯ ಸಂಸ್ಥೆಗಳೇನಿದೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತ್ನವರು ಸ್ಟ್ರೀಟ್ ಲೈಟ್ ಇರ್ಬೋದು, ಡ್ರಿಂಕಿಂಗ್ ವಾಟರ್ ಸಂಬಂಧಪಟ್ಟಂತ ಪವರ್ ಏನ್ ಪಡೆದಿರ್ತಾರೆ, ಅವರು ಎಸ್ಕಾಂಗಳಿಗೆ ಹಣವನ್ನು ಪಾವತಿ ಮಾಡ್ತಾ ಇಲ್ಲ, ನಿಗದಿತ ವೇಳೆಗೆ ಸಕಾಲಕ್ಕೆ ಹಣ ಪಾವತಿ ಮಾಡ್ತಾ ಇಲ್ಲ. ಸುಮಾರು ರಾಜ್ಯಾದ್ಯಂತ ಎಲ್ಲಾ ಗ್ರಾಮ ಪಂಚಾಯತ್ಗಳಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ಎಸ್ಕಾಂಗಳಿಗೆ ಪಾವತಿ ಮಾಡ್ತಕ್ಕಂಥದ್ದು ಬಾಕಿ ಇದೆ. ಸೊ ಹೀಗಾಗಿ ಎಸ್ಕಾಂಗಳಿಗೆ ಬರಬೇಕಾದಂತ ಬಾಕಿ ಹಣ ಕೂಡ ಪಂಚಾಯತ್ ರಾಜ್ ಇಲಾಖೆಯವರು ಪಾವತಿ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಪ್ರತಿ ವರ್ಷವೂ ಕೂಡ ಈ ಬಾಕಿ ಉಳಿತಕ್ಕಂಥ ಹಣ ಕೋಟಿಗಟ್ಟಲೆ ಬೆಳೀತಾನೆ ಇದೆ. ಸೊ ಹೀಗಾಗಿ ಕೆಪಿಸಿಗೆ ಸಾಕಷ್ಟು ಆರ್ಥಿಕವಾಗಿ ಹೊಡೆತ ಬೀಳ್ತಾ ಇರತಕ್ಕಂಥದ್ದು. ಕಲ್ಲಿದ್ದಲು ಹೆಚ್ಚುವರಿ ಕಲ್ಲಿದ್ದಲು ಖರೀದಿ ಮಾಡೋಕ್ಕೂ ಕೂಡ ಹಣಕಾಸಿನ ತೊಂದರೆ ಪದೇ ಪದೇ ಆಗ್ತದೆ. ಈಗ ಕೆಪಿಸಿ ಪ್ರಸ್ತುತವಾಗಿ ಕಲ್ಲಿದ್ದಲು ಖರೀದಿ ಮಾಡಬೇಕಾದ್ರೆ ಸಾಲ ಮಾಡಬೇಕಾದಂತ ಅನಿವಾರ್ಯ ಸ್ಥಿತಿ ನಿರ್ಮಾಣ ಮಾಡಿದೆ. ಇದೆಲ್ಲವನ್ನೂ ಸಹ ಎಲ್ಲೋ ಒಂದು ಕಡೆ ಆಡಳಿತ ಯಂತ್ರಾಂಗ ಮತ್ತು ಇಲಾಖೆಯ ಸಮನ್ವಯಗಳ ಕೊರತೆಯಿಂದಾಗಿ ಹಣವನ್ನು ಸಕಾಲಕ್ಕೆ ಪಾವತಿ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು, ಅದರಲ್ಲೂ ವಿಶೇಷವಾಗಿ ಇಂಧನ ಇಲಾಖೆ, ಇಂಧನ ಸಚಿವ ಡಿ ಕೆ ಶಿವಕುಮಾರ್ ಎಚ್ಚೆತ್ತುಕೊಂಡು ತಮ್ಮ ಇಲಾಖೆಗೆ ಬರಬೇಕಾದಂತಹ ಹಣವನ್ನು ವಸೂಲಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯಬೇಕಾದಂತಹ ಅಗತ್ಯವಿದೆ ಅಂದ್ರೆ ಬಹುಶಃ ತಪ್ಪಲಕ್ಕಿಲ್ಲ. ಅಮರ್ ಪ್ರಸಾದ್.
ಧನ್ಯವಾದ ಸಿದ್ದು.